ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಲಕ್ಕಿಯ ಹೊಸ ಅವತಾರಕ್ಕೆ ತತ್ತರಿಸದೆ ತನ್ನ ಕೆಲಸಕ್ಕೆ ತಲ್ಲೀನಳಾದವಳ ಫೋನಲ್ಲಿ ದಿಯಾ ಕರೆಗಳು ಒಂದರ ಹಿಂದೆ ಒಂದು ಬರ್ತಾನೆ ಇತ್ತು. ಕೆಲಸ ಮುಗಿಸಿ ಡೈವೋರ್ಸ್ ಬಗ್ಗೆ ಮಾತಾಡಲು ಅಡ್ವೊಕೇಟ್ ಸುಭಾಷ್ ಬಳಿ ಹೋಗೋಕೆ ತಯಾರಾಗೋಕೆ ರೂಮಿಗೆ ಬಂದಾಗ ಅವಳ ಫೋನ್ ರಿಂಗ್ ಎನಿಸಿತ್ತು. ತನ್ನ ತಂಗಿಯ ಕರೆ ನೋಡಿ, ಓ ದಿಯಾ ಕಾಲ್ ಮಾಡಿದಾಳೆ, ಹಳ್ಳಿಯಿಂದ ಬಂದಾದ್ಮೇಲೆ ಕಾಲ್ ಮಾಡಲೇ ಇಲ್ಲ ನಾನು, ನಾನೊಬ್ಳು ಹಸುರಿನ ಕಥೆಯಲ್ಲಿ ಇದೆಲ್ಲ ಮರ್ತೇ ಬಿಟ್ಟೆ ಎಂದ್ಕೊಳ್ಳುತ್ತಾ ಕರೆ ಮಾಡಿದವಳಿಗೆ ದಿಯಾ ಅಳು ಕೇಳಿ ಬಂತು. ಏನಾಯ್ತೆ ಎಂದು ಕೇಳಿದಾಗ ಒಂದು ಚೂರು ಮುಚ್ಚುಮರೆ ಇಲ್ಲದೆ ಎಲ್ಲ ಹೇಳಿದ ದಿಯಾ, ಪ್ಲೀಸ್ ಚಾರು ಬೇಗ ಬಾ ಪ್ಲೀಸ್ ಎಂದು ಆಸ್ಪತ್ರೆಯ ಹೆಸರು ಹೇಳಿದ್ಲು. ಚಿಕ್ಕಪ್ಪನಿಗೆ ಹೀಗಾದ ವಿಚಾರ ಕೇಳಿದವಳಿಗೆ ತಲೆ ತಿರುಗಿತು. ತಡ ಮಾಡದೆ ಮನೆಯ ಕಾಂಪೌಂಡ್ನಲ್ಲಿ ಸರತಿ ಸಾಲಲ್ಲಿ ನಿಂತಿದ್ದ ಕಾರ್ ಡ್ರೈವರ್ ಬಳಿ ಹೋಗಿ ತನ್ನನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಹೇಳಿದ್ಲು. ಅವರು ಹಾಗೆ ಕರ್ಕೊಂಡು ಹೊರಟ್ರು. ಎಲ್ ವಿ ಬಿಲ್ಡರ್ಸ್ ತಿಂಗಳಿನ ನಂತರ ಆಫೀಸಿಗೆ ಬಂದಿದ್ದ ಲಕ್ಕಿ. ಬಾಸ್ ಇಲ್ಲದೆ ಹೆಚ್ಚು ಖುಷಿಯಾಗಿದ್ದ ಕೆಲಸಗಾರರಿಗೆ ಬರುತ್ತಲೇ ಚಾಟಿ ಬಿಟ್ಟಂತೆ, Hi team, how are you all? ಈ ಲಕ್ಕಿ ಇರಲಿಲ್ಲ ಅಂತ ಸಿಕ್ಕಾಪಟ್ಟೆ ಖುಷಿಯಾಗಿದ್ರಿ ಅಲ್ವಾ? ಇನ್ಮೇಲೆ ಖುಷಿ ಬಂದ್, I am back ಎಂದು ತನ್ನ ಕ್ಯಾಬಿನ್ ಸೇರಿದ. ಎಲ್ರೂ ಬೆಚ್ಚಿ ನಕ್ಕರು. ಮನ್ಸಲ್ಲಿ ಬ್ಯಾಡ್ ಬಾಯ್ ಬಂದ ಎನ್ನೋ ಬೇಸರ. ಮುಂಚೆಯೆಲ್ಲ ಪಿ ಎ ಅಲೋಕ್ ಲಕ್ಕಿಯ ಬಲಗೈ ಬಂಟನಾಗಿ ನೋಡ್ಕೊಳ್ತಿದ್ದ. ನಂತರ ಆ ಸ್ಥಾನಕ್ಕೆ ಬೇರೆಯವರ ಆಗಮನವೂ ಆಗಿತ್ತು. ಆದರೆ ಈಗ ಅವನಿಗೆ ಕೆಲಸದಿಂದ ಮುಕ್ತಿ ಕೊಟ್ಟ ಕಾರಣ ಈಗ ಆ ಜಾಗಕ್ಕೆ ಬೇರೊಬ್ಬರು ಪಾದಾರ್ಪಣೆ ಮಾಡಿದ್ದಾರೆ. ಕ್ಯಾಬಿನ್ ಒಳಗಡೆ ಬಂದವನ ಮುಂದೆ ಟ್ಯಾಬ್ ಹಿಡಿದು ನಿಲ್ಲುತ್ತಿದ್ದ ಪಿ ಎ ನೆನಪಾಗಿ ಕೂತವ ಹೇ ಎಂದಿದ್ದಷ್ಟೇ. ಅಷ್ಟೊಂದು ಕೋಪ ಮಾಡ್ಕೊಳ್ಳೋಕೆ ಬಿಡಲ್ಲ ಈ Sheela. Good morning Lakshman alias Lucky ಎಂದು ಒಳಗಡೆ ಬಂದಿದ್ಲು. ಮಂಡಿ ಕಾಣುವಂತೆ ಟೈಟ್ ಫಾರ್ಮಲ್ ಮಿಡ್ಡಿ ಜೊತೆಗೆ ಅದಕ್ಕೆ ಹೊಂದುವ ಕೋಟ್ ಕೂಡ ಹಾಕಿ ಕಿವಿ ತನಕವಷ್ಟೇ ಬರುವ ಕೆಂಚು ಕೂದಲನ್ನು ಹಾರಲು ಬಿಟ್ಟು ರೆಡ್ ಲಿಪ್ಸ್ಟಿಕ್ ಹಚ್ಚಿದ್ದ ತುಟಿಯಲ್ಲಿ ನಗುತ್ತಾ ನುಗ್ಗಿದವಳನ್ನ ನೋಡ್ತಾ, ನೀನಿನ್ನೂ ಬದಲಾಗಿಲ್ಲ ಶೀಲಾ ಎಂದ. ಹಾಗೆ ಜೋರಾಗಿ ನಕ್ಕವಳು, Of course, why should I? It's me, it's my life, it's my wish ಎಂದವಳ ಕೈಗೆ ಕೈ ಕುಲುಕಿ ಎಂದಿನಂತೆ ಅಭ್ಯಾಸವಿದೆ ಎನ್ನುವಂತೆ ಸಣ್ಣ ಅಪ್ಪುಗೆ ಕೂಡ ಕೊಟ್ಟು, Are you sure ನೀನು ನನ್ನ ಪಿ ಎ ಆಗಿ ಕೆಲಸ ಮಾಡೋಕ್ಕೆ ಸಾಧ್ಯನಾ? Are you able to bear Lucky ಎಂದವನ ನೋಡಿ, ಮಿಸ್ಟರ್ ಹ್ಯಾಂಡ್ಸಮ್, ನಿಮ್ಮನ್ನು ಎರಡು ವರ್ಷ ಕಾಲೇಜಲ್ಲಿ ಬೇರ್ ಮಾಡಿದ್ದೀನಂತೆ, ಇಲ್ಲ ಗೊತ್ತಿಲ್ವಾ ಎಂದು ನಗಲು, ಓಕೆ, ಬಟ್ ಫ್ರೆಂಡ್ ಅನ್ನೋ ರೀಸನ್ ವರ್ಕ್ನಲ್ಲಿ not acceptable. Lucky mood ಯಾವಾಗ ಬೇಕಾದರೂ ಚೇಂಜ್ ಆಗುತ್ತೆ, ನೋ ಬಡಿ can predict ಎಂದಾಗ, ನೋಡೋಣ ಲಕ್ಕಿ ಎಂದಳು. Okay, tell me today schedule ಎಂದು ಕುರ್ಚಿ ಮೇಲೆ ಕೂತವನ ಮುಂದೆ ಪಟಪಟನೆ ಎಲ್ಲವನ್ನೂ ಹೇಳಿ ಆಕರ್ಷಿಸಿದ್ದಳು Sheela. Wow Sheela, not bad.
ಎಲ್ಲ ತಿಳ್ಕೊಂಡಿದ್ಯಾ, I really appreciate. Let's visit our construction buildings ಎಂದಾಗ ಶ್ಯೂರ್ ಲಕ್ಕಿ ಎಂದು ಅವನ ಹಿಂದೆಯೇ ನಡೆದಳು. ಆಸ್ಪತ್ರೆಗೆ ಬರುವ ಚಾರು ಕಣ್ಣಿಗೆ ಉಸಿರಾಟದ ಮಾಸ್ಕ್ ಧರಿಸಿ ಮಲಗಿದ್ದ ಚಿಕ್ಕಪ್ಪ ಕಣ್ಣಿಗೆ ಬಿದ್ದಿದ್ರು. ಅದಲ್ಲದೆ ಗಾಜಿನ ಪರದೆಯ ಮುಂದೆ ತಂಗಿ ದಿಯಾ ನಡುಗುತ್ತಾ ಅಪ್ಪನನ್ನೇ ನೋಡ್ತಾ ನಿಂತ್ಬಿಟ್ಟಿದ್ಲು. ಅವಳ ಭುಜದ ಮೇಲೆ ಕೈಯಿಟ್ಟು ದಿಯಾ ಎಂದಾಗ ಅಕ್ಕನನ್ನು ಅಪ್ಪಿ ಜೋರಾಗಿ ಅತ್ತಳು ದಿಯಾ. ಸಮಾಧಾನ ಮಾಡ್ಕೋ ಎಂದಾಗ ಚಾರು, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣೆ, ನಮ್ಮ ಕುಟುಂಬನೇ ನಾಶ ಮಾಡಿಬಿಟ್ಟೆ. ನನ್ನಂಥ ಮಗಳು ತಂಗಿ ಈ ಭೂಮಿ ಮೇಲಿರೋಕೆ ನಾಲಾಯಕ್ಕು ಕಣೆ, ನನಗೆ ಬದುಕೋಕೆ ಅಧಿಕಾರನೇ ಇಲ್ಲ ಕಣೆ ಎಂದು ಗೋಗರಿಯುವಾಗ ದಿಯಾ ಸುಮ್ಮನಿರು, ಈಗ ಚಿಕ್ಕಪ್ಪನ ಕಂಡೀಷನ್ ಹೀಗಿದೆ, ಡಾಕ್ಟರ್ ಏನು ಹೇಳಿದ್ರು ಎಂದು ಕೇಳುವಾಗ ಬರುವ ಡಾಕ್ಟರ್, ಅವರಿಗೆ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ, ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ಸದ್ಯಕ್ಕೆ ಅವರು ಔಟ್ ಆಫ್ ಡೇಂಜರ್, ಅವ್ರ ಮನಸ್ಸಿಗೆ ಖುಷಿ ನೀಡೋ ವಿಚಾರ ಹೇಳಿ, ಒಳ್ಳೆ ವಾತಾವರಣ ಮೂಡಿಸಿ ಎಂದು ಹೋದರು. ಅವ್ರ ಮಾತು ಕೇಳಿ ಓಡಿ ವಾರ್ಡ್ ಒಳಗಡೆ ಬರುವ ಚಾರು ಚಿಕ್ಕಪ್ಪ ಎಂದು ಅವ್ರ ಮುಂದೆ ನಿಂತಾಗ ಕಣ್ಣೀರಾಕಿದ್ರು ಶ್ರೀಕಂಠ. ಆ ಮದ್ವೆ ದಿನ ಅವ್ರು ಎಷ್ಟೆಲ್ಲ ನೋಯಿಸಿ ತವ್ರ ಮನೆಗೆ ಬರಬೇಡ ಎಂದು ಬೈದ್ ಹೋಗಿದ್ರಲ್ಲ, ಎಲ್ಲ ನೆನಪಾಯಿತು ಅವರಿಗೆ. ಯಾಕೆ ಚಿಕ್ಕಪ್ಪ ನೀವು ಅಳ್ಬೇಡಿ ಎಂದು ಕಣ್ಣೊರೆಸುವ ಚಾರು ಕೈ ಹಿಡಿದು ಪಕ್ಕ ಕೂರಿಸಿಕೊಂಡವರು ಅವಳ ಕೈಗಳಿಗೆ ತನ್ನ ಹಣೆ ತಾಗಿಸಿ, ಕ್ಷಮಿಸು ಚಾರು, ಈ ನಿನ್ನ ಮೂರ್ಖ ಚಿಕ್ಕಪ್ಪನನ್ನ ಕ್ಷಮಿಸು, ತಪ್ಪೇ ಮಾಡದ್ ನಿನ್ನನ್ನು ಅನುಮಾನಿಸಿ ತಪ್ಪಿನ ಮೇಲೆ ತಪ್ಪು ಮಾಡ್ತಿದ್ದ ಅವಳ ಪರ ನಿಂತು ದೊಡ್ಡ ತಪ್ಪು ಮಾಡಿದೆ ಕಣೆ, ಕ್ಷಮಿಸು ನನ್ನ. ಅಪ್ಪ ಅಂತ ಎಷ್ಟು ಪ್ರೀತಿ ತೋರ್ದೆ ನೀನು, ಆದರೆ ನಾನು ಆ ಸ್ಥಾನಕ್ಕೆ ನಾಲಾಯಕ್ಕು ಕಣೆ ಎಂದು ಅಳುವಾಗ ಚಿಕ್ಕಪ್ಪ ಈಗ ಅದೆಲ್ಲ ಯಾಕೆ, ಅದೆಲ್ಲ ವಿಧಿ ಲಿಖಿತ, ರಾಯರು ಅದೆಲ್ಲ ಆಗಲೇಬೇಕು ಅಂತ ತೀರ್ಮಾನಿಸಿದ್ರು, ಅದಕ್ಕೆ ಆಯಿತು, ಈಗ ಅದೆಲ್ಲ ಬಿಡಿ, ಮೊದಲು ನೀವು ಗುಣವಾಗಿ ಎಂದು ಸಹನೀಯ ಮಾತಾಡಲು ಅಷ್ಟೆಲ್ಲ ಬೈತು, ನೀನು ಸತ್ಯ ಅಂತ ದೂರ ಇದ್ರು ನನ್ನ ಮೇಲೆ ಬೇಜಾರಿಲ್ವಾ ಮಗಳೇ ಎಂದು ಕೇಳಿದವರ ಮಾತಿಗೆ ನಗುತ್ತಾ, ಖಂಡಿತ ಇಲ್ಲ, ತಂದೆ ತಾಯಿ ಬೈಯೋದು ಮಕ್ಕಳ ಒಳ್ಳೇದಕ್ಕೆ, ಆ ಕ್ಷಣದಲ್ಲಿ ನೀವೇನೆಲ್ಲ ಮಾಡಿದ್ರಿ ಅದು ಸರಿಯಾಗೇ ಇತ್ತು, ಅದೆಲ್ಲ ನೀವು ನನ್ನ ಮೇಲಿನ ಪ್ರೀತಿಯಿಂದ ಮಾಡಿದ್ದು, ನಿಮ್ಗಷ್ಟು ಕೋಪ ಬರೋಕೆ ಕಾರಣ ನೀವು ನನ್ನ ಮೇಲಿಟ್ಟಿದ್ದ ಪ್ರೀತಿ ತಾನೇ. ಈಗ ಅದೆಲ್ಲ ಬಿಡಿ, ಏನಾಯ್ತು ಅಂತ ದಿಯಾ ಹೇಳಿದ್ದಾಗಿದೆ, ನೀವು ಕೇಳಿದ್ದೂ ಆಗಿದೆ, ಈಗ ನೀವು ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ ಎಂದು ಅವ್ರ ಬೆನ್ನಿಗೆ ದಿಂಬು ಕೊಟ್ಟು ಕೂರಿಸಿ, ದಿಯಾ ಮೇಲೆ ಕೋಪ ಮಾಡ್ಕೋಬೇಡಿ, ಆ ವಯಸ್ಸೇ ಹಾಗೆ ತಪ್ಪು ಮಾಡಿಸುತ್ತೆ, ಕೆಲವರು ಎಚ್ಚೆತ್ಕೊಂಡು ಬಚಾವಾಗ್ತಾರೆ, ಇನ್ ಕೆಲವರು ಕೆಟ್ಟ ಮೇಲೆ ಬುದ್ಧಿ ಕಲಿತಾರೆ ಅಷ್ಟೆ. ದಿಯಾ ಈಗ ತನ್ನ ತಪ್ಪನ್ನ ತಿದ್ಕೊಳ್ಳೋಕೆ ತಯಾರಿದ್ದಾಳೆ. ಅವಳಿಗೆ ಬೈದು ನೋವು ಮಾಡಿ ಅವಳು ಬೇರೇನೂ ಆಲೋಚಿಸಿ ಮನೆಯ ನೆಮ್ಮದಿ ಹಾಳು ಮಾಡುವ ಮತ್ತೊಂದು ತಪ್ಪು ಮಾಡಬೇಡಿ ಚಿಕ್ಕಪ್ಪ ಎಂದವಳ ಮಾತಿಗೆ, ಅವಳ ಭವಿಷ್ಯನೇ ಹಾಳು ಮಾಡ್ಕೊಂಡಲ್ಲೇ ಚಾರು, ಅದರಲ್ಲೂ ನಿನಗೆ ಆ ಲಕ್ಕಿ ಜೊತೆ ಮದುವೆ ಆಗೋ ಹಾಗೆ ಮಾಡಿದ್ಲು, ಅಲ್ಲಿ ನೀನೆಷ್ಟು ನೋವು ತಿಂತಿದ್ಯೋ ಏನೋ. ಇವಳನ್ನ ಸುಮ್ಮನೆ ಬಿಡಬಾರ್ದು, ಇವಳನ್ನ ಮಗಳು ಅಂತ ಹೇಳ್ಕೊಳ್ಳೋಕ್ಕೂ ಅಸಹ್ಯವಾಗುತ್ತೆ ಎಂದಾಗ ದಿಯಾ ಕಣ್ಣೀರ ಮಳೆ ಸುರಿಸುತ್ತಾ ನಿಂತಿದ್ಲು. ಚಿಕ್ಕಪ್ಪ, ಈ ವಿಡಿಯೋ ಬಗ್ಗೆ ಹೇಳಿ ಲಕ್ಕಿ ಸಹಾಯ ತಗೊಂಡೆ. ಆದರೆ ಈ ವಿಡಿಯೋ ಅದು ಹೆಂಗೆ ಲೀಕ್ ಆಯಿತು ಗೊತ್ತಿಲ್ಲ. ಸಂತು ಅವ್ರು ಮಾಡಿತ್ತು ಅಂತ ನನಗೆ ನಂಬೋಕೆ ಆಗ್ತಿಲ್ಲ. ಈ ವಿಚಾರ ಲಕ್ಕಿ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ಏನೇನು ನಡೆದಿದ್ಯೋ ಅದೆಲ್ಲ ರಾಯರ ಇಚ್ಛೆ. ಚಿಕ್ಕಪ್ಪ, ಅವತ್ತು ನಾನು ತಪ್ಪು ಮಾಡಿರ್ಲಿಲ್ಲ ಅಂತ ಗೊತ್ತಿಲ್ಲದೆ ಬೈದು ನೋವು ತಂದ್ಕೊಂಡು ನಮಗೂ ನೋವು ಕೊಟ್ರಿ. ಈಗೆಲ್ಲ ಸರಿ ಹೋಗೋ ಸಮಯ. ಲಕ್ಕಿ ನನಗೆ ಮಾತು ಕೊಟ್ಟಿದ್ದಾನೆ, ದಿಯಾ ಆಕಾಶ್ ಮದುವೆ ಮಾಡಿಸ್ತೀನಿ ಅಂತ. ಏನೋ ತಿಳಿದ ತಪ್ಪು ಮಾಡಿದ್ದಾರೆ. ಇಬ್ಬರು ಬದುಕು ಮದುವೆ ಆದರೆ ಸರಿ ಹೋಗ್ತಾರೆ. ಆಕಾಶ್ ಕೂಡ ಲಕ್ಕಿ ಮಾತಿಗೆ ವಿರೋಧ ತೋರಲ್ಲ. ನಿನ್ನೆ ರಾತ್ರಿ ಕೂಡ ಇವ್ರ ಮದುವೆ ಬಗ್ಗೆ ನಿಮ್ಮ ಬಳಿ ಮಾತಾಡೋಕೆ ಯೋಚಿಸಿದ ಲಕ್ಕಿ. ದಿಯಾ ಬದುಕಲ್ಲಿ ಯಾವ ತೊಂದರೆ ಇಲ್ಲದೆ ಮದುವೆ ಆಗತ್ತೆ. ನಿಮಗೂ ದಿಯಾ ಭವಿಷ್ಯ ಚಿಂತೆ ಅಲ್ವಾ? ಇನ್ನು ಮುಂದೆ ಆ ಚಿಂತೆ ಬಿಡಿ. ಅವಳಿಗೂ ಒಂದು ಭವಿಷ್ಯ ಸಿಕ್ಕಿದೆ ಅಂತ ಖುಷಿಯಾಗಿರಿ. ನಾನು ಹಸುರನ ಹತ್ರ ಮಾತಾಡಿದ್ದೀನಿ, ನನಗೆ ಹಸುರಿನ ಮೇಲೆ ನಂಬಿಕೆ ಇದೆ ಎಂದು ಹೇಳುವಾಗ, ಏನೇ ಚಾರು, ಹಸುರ ಹಸುರ ಅಂತಿದ್ಯಾ? ಲಕ್ಕಿ ಮೇಲಿನ ಕೋಪಕ್ಕ, ಪ್ರೀತಿಗ ನಿಮ್ಮಿಬ್ರ ಮಧ್ಯೆ ಹೊಂದಾಣಿಕೆ ಇನ್ನೂ ಬಂದಿಲ್ವಾ ಎಂದು ಗಾಬರಿಯಾದರು ಶ್ರೀಕಂಠ. ಆ ಮಾತಿಗೆ ಏನೆಂದು ಉತ್ತರ ಕೊಡ್ತಾಳೆ? ಪ್ರೀತಿ ಎಂದರೆ ಅದೀಗ ಕಷ್ಟವಾಗತ್ತೆ, ಕೋಪ ಅನ್ನೋಕೆ ಅದು ಅಸಾಧ್ಯವಾಗುತ್ತೆ. ಡಾಕ್ಟರ್ ಬೇರೆ ಒಳ್ಳೆ ವಿಚಾರ ಹೇಳಿ ಖುಷಿಯಾಗಿ ನೋಡ್ಕೊಳ್ಳಲು ಹೇಳಿದ್ರು. ಎಲ್ಲ ನೆನೆದು ನಕ್ಕಳು. ನಾನು ನಿಮ್ಮಿಬ್ಬರಿಗೂ ಇನ್ನೊಂದು ವಿಷಯ ಹೇಳಬೇಕು. ನನ್ನ ಸಣ್ಣ ವಯಸ್ಸಿನಿಂದ ಹುಡುಕ್ತಿದ್ದ ಆ ಹುಡುಗ ಬೇರೆ ಯಾರೂ ಅಲ್ಲ, ಲಕ್ಕಿನೇ. ಮತ್ತೆ ಲಕ್ಕಿ ಹುಚ್ಚನಂತೆ ಪ್ರೀತಿ ಮಾಡ್ತಿದ್ದ ಹುಡುಗಿ ಬೇರೆ ಯಾರೂ ಅಲ್ಲ, ನಾನೇ ಎಂದಾಗ, ಮತ್ತೆ ಲಕ್ಕಿ ನಿನ್ನ ದ್ವೇಷ ಮಾಡ್ತಾನ ಮಗಳೇ, ಏನೋ ಗೊತ್ತಿಲ್ಲದೆ ಆದ ವಿಷಯ ಇನ್ನೂ ಅವನ ತಲೆಯಲ್ಲಿ ಇದೆಯಾ ಎಂದು ಮತ್ತೆ ಗಾಬರಿ ಆದರು. ಇಲ್ಲ ಚಿಕ್ಕಪ್ಪ, ನಾನೇ ಆ ಹಸುರನ್ ದಿಲ್ರುಬಾ ಅಂತ ಗೊತ್ತಾಗಿನಿಂದ ನನ್ನ ತುಂಬ ಪ್ರೀತಿ ಮಾಡ್ತಾನೆ ಲಕ್ಕಿ. ನಾನಂದರೆ ಹುಚ್ಚು, ಒಂದು ನಿಮಿಷ ಕೂಡ ನನ್ನ ಬಿಟ್ಟಿರೋಕೆ ಇಷ್ಟಪಡಲ್ಲ, ಚೂರು ಭಯಲ್ಲ, ಚೂರು ಕೋಪ ಮಾಡ್ಕೊಳ್ಳೋದೇ ಇಲ್ಲ. ಹದಿಮೂರು ವರ್ಷದ ಪ್ರೀತಿನ ಪ್ರತಿದಿನ ನೀಡ್ತಾ ಇದ್ದಾನೆ. ನಾನು ಲಕ್ಕಿ ಜೊತೆ ಖುಷಿಯಾಗಿದ್ದೀನಿ ಚಿಕ್ಕಪ್ಪ ಎಂದು ಆಕೆ ಹೇಳುವಾಗ ಅಸಲಿ ಕತೆ ತಿಳಿಯದ ದಿಯಾ ಹಾಗೂ ಚಿಕ್ಕಪ್ಪ ಖುಷಿಪಟ್ರು. ಆದರೆ ಚಾರು ಕಣ್ಣು ತುಂಬಿತ್ತು. ಹೇಗೋ ಇವಳ ಸಂಸಾರ ಸರಿ ಹೋಯ್ತೆಂದು ತೃಪ್ತಿ ಪಡುತ್ತಾ, ನೂರು ಕಾಲ ಹೀಗೆ ಖುಷಿಯಾಗಿರು ಮಗಳೇ ಎಂದು ಆಶೀರ್ವಾದಿಸಿದಾಗ ಲಕ್ಕಿಯಿಂದ ಫೋನ್ ಬಂತು. ನೋಡಿ, ನಾನು ಹೇಳಲಿಲ್ವಾ, ಹಸುರ ನನ್ನ ಬಿಟ್ಟು ಇರೋದೇ ಇಲ್ಲ, ನಾನು ಎಲ್ಲಿಗೋದೆ ಅಂದರೆ ಟೆನ್ಷನ್ ಆಗಿರ್ತಾನೆ. ಇರಿ ಬಂದೆ, ನೀವು ಮತ್ತೆ ನನ್ನ ಮಗಳು ಅಂತ ಒಪ್ಪಿದ್ದು ಕೇಳಿದರೆ ನನಗಿಂತ ಅವನಿಗೆ ಜಾಸ್ತಿ ಖುಷಿಯಾಗತ್ತೆ ಎಂದು ಸ್ವಲ್ಪ ದೂರಕ್ಕೆ ಬಂದು ಫೋನ್ ತೆರೆದು, ಅಸುರ ಅದು ಇಲ್ಲಿ ಎನ್ನೋ ಹೊತ್ತಿಗೆ, ಹಲೋ ಮಿಸ್ ದಿಲ್ರುಬಾ, ಟೈಮ್ ಹನ್ನೆರಡು ಗಂಟೆ ಆಯಿತು, ಏನು ಮಾಡ್ತಿದ್ಯಾ?
ಮರ್ತ್ಬಿಟ್ಯಾ? ಡೈವೋರ್ಸ್ ವಿಚಾರ ಮರ್ತ್ಬಿಟ್ಟ ಹೇಗೆ? ಸುಭಾಷ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಕಮ್ ಫಾಸ್ಟ್ ಎಂದು ಎಚ್ಚರಿಸಿದ. ಆಸುರ ನಾನೀಗ ಎಂದು ಆಕೆ ಹೇಳುವ ಮುನ್ನವೇ, ಈಗೇನಾದರೂ ನೀನು ಬಂದಿಲ್ಲ ಅಂದರೆ ಅವರನ್ನು ಮನೆಗೆ ಕರೆಸ್ತೀನಿ ಅಷ್ಟೆ, ಆಮೇಲೆ ಮನೆ ಪೂರ್ತಿ ವಿಚಾರ ಗೊತ್ತಾಗತ್ತೆ ಎಂದು ಹೆದರಿಸಿದ. ಬರ್ತಿದ್ದೀನಿ ಹತ್ತು ನಿಮಿಷ ಎಂದು ಫೋನ್ ಕಟ್ ಮಾಡಿ ಅಳು ಒರೆಸಿಕೊಂಡು ವಾರ್ಡ್ ಒಳಗಡೆ ಬಂದು, ಚಿಕ್ಕಪ್ಪ ನೀವು ರೆಸ್ಟ್ ಮಾಡಿ, ಅವಳಿಗೆ ಬೈಬೇಡಿ, ಎಲ್ಲ ಒಳ್ಳೇದಾಗತ್ತೆ, ಒಂದು ಅರ್ಜೆಂಟ್ ಕೆಲಸ ಅಂತೆ, ಲಕ್ಕಿ ಬಾ ಅಂದ, ಹೋಗಿ ಬರ್ತೀನಿ, ಸಂಜೆ ಬರ್ತೀನಿ ಎಂದು ದಿಯಾ ಕಡೆ ನೋಡಿ ಅಪ್ಪನನ್ನ ನೋಡ್ಕೋ ಎಂದಾಗ, ಲಕ್ಕಿ ಜೊತೆ ಬಾ ಮಗಳೇ, ಅವ್ರಿಗೆ ಒಂದು ಧನ್ಯವಾದ, ಒಮ್ಮೆ ಕ್ಷಮೆ ಕೇಳಬೇಕು ನಾನು ಎಂದರು ಶ್ರೀಕಂಠ. ಸರಿ ಎನ್ನುತ್ತಾ ದಿಯಾನ ಹೊರಗೆ ಕರೆದು, ದಿಯಾ ಈ ವಿಡಿಯೋ ಬಗ್ಗೆ ಲಕ್ಕಿ ಯಾಕೆ ಹೇಳಿಲ್ಲ ನನಗೆ ಎಂದಾಗ, ನೀನು ಟೆನ್ಷನ್ ಆಗ್ತೀಯಾ ಅಂತ ಚಾರು, ಲಕ್ಕಿ ಬಾವ ನಿನ್ನ ತುಂಬ ಕೇರ್ ಮಾಡ್ತಾರೆ, ಅದಕ್ಕೆ ಎಲ್ಲಾನ ಅವರೇ ನೋಡ್ಕೊಂಡ್ರು ಎಂದಳು. ಆ ಮಾತು ಚಾರು ಮನಸ್ಸಿಗೆ ಖುಷಿ ಕೊಡ್ತು. ನಗುತ್ತಾ ಹೋದ್ಲು. ಅಕ್ಕ ಹೋದ ಕೂಡಲೇ ಅಪ್ಪನ ಬಳಿ ಓಡಿ ಬಂದು ಕಾಲಿಗೆ ಬೀಳುವ ದಿಯಾ, ಅಪ್ಪ ಗೊತ್ತಿಲ್ಲದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿ ಅಪ್ಪ, ಇನ್ನು ಮುಂದೆ ಈ ರೀತಿಯ ತಪ್ಪುಗಳನ್ನು ಮಾಡೋದಿಲ್ಲ ಅಪ್ಪ, ಪ್ಲೀಸ್ ಅಪ್ಪ ಎಂದು ಅಳಲು ತೋರಲು, ನಿನಗೆ ಸಲುಗೆ ಕೊಟ್ಟು ನಾನೇ ತಪ್ಪು ಮಾಡಿದ್ದು. ಆ ಚಾರು ಅಪ್ಪ ಅಮ್ಮ ಇಲ್ಲದೆ ಬೆಳೆದ್ರು ಭಯ ಭಕ್ತಿಯಿಂದ ಬೆಳೆದ್ಲು. ನಿನಗೆ ಮುದ್ದು ಮಾಡಿ ನೀನು ಕೇಳಿದ್ದೆಲ್ಲ ಕೊಡಿಸಿ ತಾನು ಉಪವಾಸವಿದ್ರು ನಿನ್ನ ಉಪವಾಸ ಇರಿಸದೆ ಬೆಳೆದವಳು. ಅವಳ ಭಕ್ತಿ, ಅವಳ ತ್ಯಾಗ ಮೆಚ್ಚಿನೇ ಇರಬೇಕು. ಮೂರು ಗಂಟೆ ಹಾಕಿದವ ಅವಳ ಜೊತೆಗಿದ್ದಾನೆ, ಅವಳನ್ನು ರಾಣಿಯಂತೆ ನೋಡ್ಕೊಳ್ತಾ ಇದ್ದಾನೆ. ಈಗಲಾದರೂ ಖುಷಿಯಾಗಿದ್ದಾಳಲ್ಲ, ಅಷ್ಟು ಸಾಕು ನನಗೆ. ಇನ್ನು ನೀನು ನೀನೇ ಆರಿಸಿಕೊಂಡ ಜೋಡಿ, ಆದರೆ ಆ ಮನೆಗೆ ಕಳಂಕ ತರಬೇಡ, ಚಾರು ನೋಡಿ ಕಲಿ ಎಂದು ಬೈದರು. ಸಾರಿ ಅಪ್ಪ, ನಾನು ಇನ್ಮೇಲೆ ಅಕ್ಕನ ಹಾಗೆ ನಿಮಗೆ ಒಳ್ಳೆ ಹೆಸರು ತರ್ತೀನಿ ಎಂದು ಅಪ್ಪಿದ್ಲು. ದಿಕ್ಕಿಲ್ಲದೆ ಸುಮ್ಮನಾದರು. ಅವ್ರು ತಾನೇ ಏನು ಮಾಡ್ತಾರೆ, ಇವಳನ್ನು ದೂರ ಇಟ್ಟು ಹಗೆ ಸಾಧಿಸೋಕೆ ಅವ್ರ ಕಾಯಿಲೆ ಬಿಡ್ತಿಲ್ಲ, ಈಗೋ ನಾಳೆನೋ ಗೊತ್ತಿಲ್ಲ ಎನ್ನುವಂತೆ ಕುಗ್ಗಿದ್ದಾರೆ. ಚಾರು ಬದುಕು ಬದಲಾಗಿದೆ, ಅವಳು ಖುಷಿಯಾಗಿದ್ದಾಳೆ ಎಂದು ತೃಪ್ತಿಪಟ್ಟು ಅಳಿಯ ಒಳ್ಳೆಯವನು ಎಂದು ಸಮಾಧಾನ ತಂದ್ಕೊಂಡ್ರು. ಆಫೀಸಿಗೆ ಸರಸರನ್ನೇ ಓಡಿ ಬರುವ ಚಾರು ಇನ್ನೇನು ಲಕ್ಕಿ ಕ್ಯಾಬಿನ್ ಸೇರಬೇಕು, ಅವಳಿಗೆ ಅಡ್ಡ ಹಾಕಿದ್ರು ಯಾರು ಯಾರೆಂದು ನೋಡ್ದವಳಿಗೆ ಕಂಡಿದ್ದು ಮೈ ಪ್ರದರ್ಶನದ ಜೊತೆಗೆ ಮಾದಕ ನಗು ನೀಡ್ತಾ ನಿಂತಿದ್ದ ಶೀಲಾ. ಮೊದಲ ನೋಟದಲ್ಲೇ ಚಾರು ಕಣ್ಣಿಗೆ ಅವಳು ಹಿಡಿಸ್ಲಿಲ್ಲ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.